ಹೋ <laughs> <lessers conspiracy Harriet> Да. Me deixa matar.

Oh. ಭಾರ <laughs> ಹೋಗ್ರಿ ಯಾವ ಲೋಕ ಏನ ಮಾಡಿರಂತ ಏನೇನ ಮಾಡಿರ ಅಂತ ಹಚ್ಚಳಕ್ಕೆ ಅಲಕ್ಕ ರಾವೆ ಮಾಡಿದು ನಾವೇ ಉಂಡು ಹೋಗ್ಬೇಕ ಏನೋ ಅಂತ ಹಚ್ಚಳಿಕೆ ಅಲಕ್ಕ ರಾವೆ ಮಾಡಿದು ನಾವೇ ಉಂಡು ಹೋಗ್ಬೇಕಾ ಯಾಕಂದ್ರೆ ನಾವೇ ಮಾಡಿದ್ದು ನಾವೇ ಉಣಬೇಕಾಗ್ಯದ ನಾವು ಮಾಡಿದ ನಾವೇ ಉಣ್ಣಬೇಕೇವು ಹ್ಯಾಂಗೆ ಉಣಬೇಕು ಅನ್ನೋದು ಒಂದು ಮಾತು ನೆನಪಿಗೆ ಬರ್ಲಕ್ಕತ್ತದ ಹೇಳ್ರಿ ಮಾತು ತಾಯಿ ಮಗನ ಮಾತನ್ನು ಇಲ್ಲಿ ನೆನಪಿಗೆ ಬರ್ಲಕ್ಕತ್ತದ ಹೇಳ್ರಪ್ಪ ಮಾತು ಲಕ್ಷ ಕೊಟ್ಟ ಐದೇ ನಿಮಿಷದ ಒಳಗೆ ಮಾತು ಮುಗಿಸ್ತೀನಿ ಲಗ್ಸ್ಕೊಂಡು ಕೇಳ್ರಿ ಹೌದಿಲ್ಲ ಮಾತಾ ಹೆಂಗ ಬರ್ತದ ಹೆಂಗ ಬರ್ತೇವ ಮಾತಾ ಒಬ್ಬಕ್ಕೆ ತಾಯಿಯಾಗಿರ್ತಕ್ಕಂಥಕ್ಕೆ ಮಗನಿಗೆ ಜನ್ಮ ನೀಡಿದಳು ಹೌದು ಮಗನ ಕರ್ಕೊಂಡ ಸಂತಿಗ್ ಹೋಗಿದ್ರು ಸಂತಿಗೆ ಹೋಗಿದ್ಳು ಆ ನಾಗನೇಶ್ವರದಿಂದ ಅಕ್ಕಲ ಕೋಟ ಸಂತಿಗ ಹೋಗಿದ್ಳು ಹೋಗಿಳು ಬಾಜಾರ್ಕ್ ಸಂತಿಗ್ ಹೋಗಿರ್ತಕ್ಕ ತಾಯಿ ಆಗಿರ್ತಕ್ಕಂಥ ಮಗ ಸಂತಿ ಒಳಗ ಮಕ್ಕಳ ಆ ಮಾವಿನ ಸೀಸನ್ ಇತ್ತ ಆ ಸಂದರ್ಭದಾಗ ಮಾವಿನ ಕಾಯಿ ಇದೆ ಆ ಸಂದರ್ಭದಾಗ ತಾಯಿಗೆ ಕೇಳ್ತದ ಮಗ ಏನ್ ಹೋಗ್ತೇವ ಯವ ನನಗ ಮಾವಿನ ಹಣ್ಣು ಕೊಡಿಸಿ ಕೊಡು ಹೊತ್ತಿ ಮಗ ಕೇಳ್ತಿ ಅವಾಗ ತಾಯಿ ಆಗಿರ್ತಕ್ಕಂತಕ್ಕೆ ಮಗನ ಕಡೆ ಲಕ್ಷಣ ಕೊಡ್ಲಿಲ್ಲ ಕೊಡ್ಲಿಲ್ಲ ಹಂಗೆ ಮುಂದೆ ಸಂತಿ ಮಾಡ್ಲಾಕತ್ ಸಂತಿ ಮಾಡ್ಕೊಂಡು ಹಳ್ಳಿ ಮನೆಗೆ ಬಂದ್ ಮಗ ಹಣ್ಣ ಬೇಕ ಹಣ್ಣು ಬೇಕ ತಿಳ್ಕೊಂಡು ಒಂದೇ ಸವನಿ ಪ್ಯಾಟಿ ಒಳಗ ಅಳಾಕತ್ತಿತ್ತು ಕೂಸ ಹೌದು ಅಳಲಕತ್ತ ಅಳಾಕತ್ತ ಅತ್ ಕಡ ಕೂಡ ಲಕ್ಷ ಕೊಡ್ಲಿಲ್ಲ ಅಂಗಿ ಹರ್ಕೊಂಡ ಚಿರಾಡಿದ ಬಾಯಾಗ ಮನ್ನ ಹಾಯ್ಕೊಂಡು ಅತ್ ಮಗ ಅಪ್ಪ ಜನ ತಾಯಿ ಲಕ್ಷ ಕೊಡಲಿಲ್ಲ ಹುಡುಗ ಏನು ಹುಡುಗನ ಕಡೆ ಲಕ್ಷ ಕೊಡಲಾರದೆ ಮಾವಿನ ಹಣ್ಣು ಕೊಡಿಸಿ ಕೊಡಲಿಲ್ಲ ಹೌದು ಸಂತಿ ಮಾಡ್ಕೊಂಡ ತಾಯಿ ಮನೆಗೆ ಗಂಟ ತಲೆ ಮೇಲೆ ಇಟ್ಕೊಂಡು ಕೈಸಲಿ ಚಿಲ್ಲಿ ಮನೆಗೆ ಬಂದಳು ಹೌದು ತಾಯಿ ಮನೆಗೆ ಬರೋ ಸಂದರ್ಭ ಹಿಂದಿಂದ ಮಗನೂ ಕೂಡ ಹೊಂಟ ಹೊಂಟ ಆ ಮಾವಿನ ಹಣ್ಣು ಮಾರವನ ಕಣ್ಣು ತಪ್ಪಿಸಿ ಮಗ ಒಂದು ಹಣ್ಣು ತುಡುಗ ಮಾಡ್ಕೊಂಡು ಮನೆಗೆ ತಂದ ಮಾವಿನಕಾಯಿ ತುಡು ಮಾಡ್ಕೊಂತ ತಂದ ಮನೆಗೆ ತಂದ ತಾಯಿಗಿರ್ತಕ್ಕಂಥಕ್ಕೆ ಮುಂದೆ ಹೋಗಿ ಆ ಮನಿಯೊಳಗ ಪಡಸಾಲಿ ಒಳಗ ಸಂತಿ ಕಚಿಲಿ ಬಿಟ್ಟು ಬಿಚ್ಚಿ ತಗ ತಗದ್ ಇಡ್ಲಾಕಳು ಹೌದು ಬಾಕಲದಾಗ ನಿತ್ತ ಮಗ ಹಣ್ಣು ತೋರಿಸಿ ತಾಯಿ ಮಾವಿನಕಾಯಿ ತೋರಿಸಿ ಯವ ನೋಡ ನ ಹೆಂಗ ನೀ ಕೊಡಿಸ್ಕೊಡಂದ್ರ ಹಣ್ಣು ಕೊಡ್ಲಿಲ್ಲ ತಿನ್ಲಾಕ ಹೌದು ನಾ ಹೆಂಗ ಹಣ್ಣು ತಂದಿ ನೋಡದ ನೋಡತ ಕೈಯಾಗ ಹಿಡದ ತೋರಿಸ ಹುಡುಗ ಕೊತ್ತ ತಾಯಿ ಅವಾಗ ತಾಯಿ ಏನಂದಳ ಏನ್ರೀಪ್ಪ ಮಗನ ತಂದಿಯಲ್ಲ ಒಂದೇ ಹಣ್ಣು ಅದ ನನಗೊಂದು ಹೋಳು ಹೆಂಚು ಕೊಡೋದಕ್ಕೆ ಏನು ತಾಯಿ ಹೂ ಹೊಟ್ಟೆ ಅನ್ನ ಹೆಂಚು ಕೊಡೋದ್ರು ಮಗ ಹೋಗಿ ಒಂದು ಹೋಳು ಹೆಂಚ ಹೆರಿಚಿ ತಾಯಿಗೆ ಕೊಟ್ಟ ಹೌದು ಅವಾಗ ತಾಯಿ ಒಂದು ಹೋಳ ತಿಂದು ಮಗಡಿಗೆ ಅನ್ಲತ್ತ ಏನತ್ರೀಪ ಅನ್ನು ತರೋದು ತಂದಿ ಎಷ್ಟು ರುಚಿ ಐತಿ ಇನ್ನೆರಡು ತರಬಹುದಾಗಿತ್ತ ತರಬೇಕಾಗಿತ್ಲ ಅನ್ಲತ್ತ ಕೇಳಿ ಹೌದು ತರದ ತಂದಿ ಒಂದ ತಂದಿ ಎಷ್ಟು ರುಚಿ ಐತಿ ಅನ್ನ ಇನ್ನೆಳು ತರಲಿಲ್ಲ ಯಾಕೆ ತಂದಿಲ್ಲ ಅಂತ ಕೇಳಲತ್ತ ಅಂದುಕೊಳ್ಳಿನ ಮಗ ಇಟ್ಟೆ ಒಂದೇ ತಂದೆ ತಂದೆಳಿ ಮಗ ತಾಯಿಗೊಂದು ಹೋಳ ಕೊಟ್ಟ ತಾನೊಂದು ತಿಂದ ಮಗ ಹುಡುಗ ಹೊರಗ ಆಡ್ಲಿಕ್ಕೆ ಹತ್ತ ಹೌದು ಹಿಂಗೆ ಎಷ್ಟೋ ವರ್ಷಗಳಿತ್ತಿ ಸಣ್ಣಗೆ ಮಗ ತುಡುಗ ಮಾಡಕ್ ಕಲತ್ರಿ ಹುಡುಗ ಮಾಡ್ಲಕ್ಕೆ ಎಷ್ಟೋ ಮನಿ ಒಳಗ ದರೋಡೆ ಮಾಡಿದ ಕೊಲೆ ಮಾಡಿದ ಎಷ್ಟೋ ಮಂದಿ ಹೆಣ್ಣು ಮಕ್ಕಳನ್ನ ತಾಳಿ ಹರ್ಕೊಂಡ ಅವ್ರನ್ನ ಬ್ಯಾಂಕ್ ಲೂಟಿ ಲೂಟಿ ಮಾಡಿದ ಎಲ್ಲಾ ಮಾಡಿದ ಮಾಡಿದ ಲಾಸ್ಟ್ ಕೊನೆಯದಾಗಿ ಪೊಲೀಸರ ಕೈಯಾಗ ಸಿಕ್ಕೊಂಡ ಸಿಕ್ಕೊಂಡ ಹುಡುಗನ ಕರ್ಕೊಂಡ ಪೊಲೀಸರು ಒಯ್ದರು ಜೈಲಿಗೆ ಹೋದ್ರು ಎನ್ಕ್ವೈರಿ ಮಾಡಿ ಹಿಂದಿನ ಮುಂದೆ ಎಲ್ಲಾ ಎನ್ಕ್ವೈರಿ ಹುಡುಗ ಹೊರಗೆ ಬಿಡು ಪೊಸಿಷನ್ ಇದಿಲ್ಲ ಗಲ್ಲು ಶಿಕ್ಷೆ ಆಯ್ತು ಗಲ್ಲು ಶಿಕ್ಷೆ ಬಂತು ಹುಡುಗ ಹುಡುಗ ನಾಳೆ ಐದನೇ ನಿನ್ನ ಗಲ್ಲು ಶಿಕ್ಷೆ ಆಗುದೈತಿ ತಾರೀಖ್ ಕೊಟ್ಟು ಬಿಟ್ರ ಹುಡುಗಗ ಹುಡುಗ ಹಂಗೆ ಒಂದೇ ಸವನಿ ಜೈಲದೊಳಗ ಅಳಿಲಿಕ್ಕೆ ಶುರು ಮಾಡಿದ ಬಂಧುಗಳಿಗೆ ಒಂದೇ ಸವನೆ ಗಳ ಅಳ್ಲಿಕ್ಕತ್ತ ಹೌದ ಆದ್ರೆ ಏನ್ ಮಾಡಿದ್ದು ನಾವು ಮಾಡಿದ್ದು ನಾವೇ ಉಣ್ಣಬೇಕು ನಾವು ನಾವೇ ಉಣ್ಬೇಕು ಯಾರು ಬರುದಿಲ್ಲ ಹಳ್ಳಿ ಕತ್ತ ಹಂಗೇ ಒಂದ್ ದಿನ ಜೈಲರ್ ಕೇಳ್ತಾ ಹುಡುಗನ ಏನು ಹಂಗಾರ ನಿನ್ನ ಸಾವು ಸಮೀಪ ಬಂದದ ಜೈಲಿಗೆ ಯಾಕಪ್ಪ ಗಲ್ಲಿಗೆ ಎರಸುದೇ ತಾರೀಕದ ಹೌದು ಬೆಳಗಿನ ಒಂಬತ್ತು ಗಂಟೆಕ್ ಹೌದು ನಿನಗೆ ಏನು ಬೇಕು ಹೇಳು ಬಿಡಿದ ತಂದು ಕೊಡ್ತೀವಿ ಏನ್ ನಿನ್ನ ಆಶೆ ಐತಿ ಹೇಳು ಅಂದ ಜೈಲರ ಅವಾಗ ಮಗ ಹುಡುಗಂದ ಏನ್ರಿಪ್ಪ ಏನ್ ನನಗೇನು ಬೇಕೋ ಭಗವಂತ ಎಲ್ಲಾ ಮಾಡ್ಲಾರ್ದು ಮಾಡೀನಿ ಮಾಡ್ಲಾರು ಬಂದೀನಿ ಬಂದಿನಿ ಎಲ್ಲಾ ಮಾಡ್ಲಾರ್ದು ಮಾಡಿ ನನಗೇನು ಬೇಡ ಎಲ್ಲಾ ಸಾಕಾಗಿದ ಸಾಕಾಗೇನೆ ಬಂದಿನಿ ಹೌದು ಅಂದ ಅಳ್ಳಾಕತ್ತ ಆಯ್ತು ದಿನ ಕೇಳ್ತಿದ್ದ ಏನು ಇಲ್ಲ ಅತ್ತಿದ್ದಿ ಹುಡುಗ ಏನೂ ಇಲ್ಲ ಲಾಸ್ಟ್ ಕೊನೆಯದಾಗಿ ಐದನೇ ತಾರೀಕು ನಾಳೆ ಐತಿ ಇವತ್ತು ರಾತ್ರಿ ಕೇಳಿದವ್ ಜೈಲರ್ ಏನಂತೇಳಿ ಏನೈತ್ರಿಪ್ಪ ತಮ್ಮ ಲಾಸ್ಟ್ ಕೊನೆಯದಾಗ ತಿನ್ನಾಕರ ಏನು ಬೇಕು ಹೇಳೋ ನಾಳೆ ನಿನ್ನ ಗಲ್ಲಿಗೆರ್ಸು ತಿನ್ನಾಕರ ಕೊನೆಯದ ಆಸೆ ಹೇಳ ಜೈಲರ್ ಹೇಳು ನಿಮ್ಮ ಆಸೆ ಅವಾಗ ಹುಡುಗಂದಯ್ಯಪ್ಪ ಸರ ಇಟ್ಟ ದಿನ ಕೇಳಿರಿ ಒಂದ್ ಮಾತು ನಡೆಸಿ ಕುಡಿತೀರಿ ಅಂದವ ಹೌದು ಏನೈತಿ ಹೇಳು ತನ್ನ ಹುಡುಗ ಜೈಲರ ಹೇಳು ಮಾತ ಕೊನೆಯದಾಗಿ ನಾಳೆ ಒಂಬತ್ತು ಗಂಟೆಗೆ ಗಲ್ಲುಗೆರೆಸ್ ಕೊನೆಯದಾಗಿ ಲಾಸ್ಟ್ ನನ್ನ ಜೀವಾತ್ಮ ಇರುತ್ತದ ಇರುತ್ತಾಗಿ ನಮ್ಮವ್ವನ ಕರ್ಕೊಂಡು ನಾನು ಭೇಟಿ ಮಾಡಿಸ್ರಿ ಕೊನೆಯ ನಮ್ಮವ್ವನ ಕಣ್ ತುಂಬ ನೋಡಿ ಜೀವ ಬಿಡ್ತೀನಿ ಕಣ್ ತುಂಬ ನೋಡಿ ಜೀವ ಬಿಡ್ತೀನಿ ಅಂತೇಳಿ ಕೂಸ ಆ ಜೈಲರಿಗೆ ಮಾತು ಹೇಳ್ತಿ ಹುಡುಗ ಹೌದು ಹೌದ್ರಿಪ್ಪ ಆಯ್ತಂದ ಜೈಲರ ಗಾಡಿ ಬಿಟ್ಟ ಅವ್ರ ಊರಿಗೆ ತಾಯಿನ ಹುಡುಕ್ಯಾಡೆ ತಾಯಿನ ಕರ್ಕೊಂಡು ಬಂದ್ರು ಹೌದು ತಾಯಿನ ಜೈಲಿಗೆ ಕರ್ಕೊಂಡು ಬರ್ಬೇಕಾದ್ರ ರಾತ್ರಿ ಎಂಟು ಒಂಬತ್ತು ಒಂಬತ್ತು ಗಂಟೆ ಮೇಲೆ ಮೀರಿತು ಮೀರಿತ್ತು ಹುಡುಗ ಜೈಲರ್ ಮಲ್ಕೊಂಡಿದ್ದ ಜೈಲರ್ ಅಂತಾನ ಈಗ ಮಾತ್ರ ಹುಡುಗ ಮಲ್ಕೊಂಡಿತ್ತು ಯಡ್ರಿ ನಾಳೆ ಬೆಳಗಿನ ನಾಲ್ಕು ಗಂಟೆಗೆ ತಾಯಿನ ಎಸಿ ತಾಯಿಯ ಮಗ ಮಾತಲ್ಲಿ ನಾಲ್ಕ ಗಂಟೆಗೆ ಹುಡುಗ ಹೇಳ್ತಾನ ತಾನೇ ಅವನ ಟೈಮ್ ಹೇಳ್ತಾನು ನಾಳೆ ನಾಲ್ಕು ಗಂಟೆ ಮಟ್ಟ ತಾಯಿನ ಇಲ್ಲಿ ಬ್ಯಾರೆ ಹಾಕಿ ಮಲಗಸ್ರಿ ಅಂದವ ಜೈಲರ್ ಹೌದು ಆಯ್ತಂದ್ರೆ ಇವ್ರು ತಾಯಿನ ಒಂದು ಕೋಲೆ ಹಾಕಿರ ಹುಡುಗ ಒಂದು ಕೋಲಿಯಾಗ ಮಲ್ಕೊಂಡಿತ್ತು ಕರೆಕ್ಟ್ ನಾಲ್ಕು ಗಂಟೆಗೆ ಹುಡುಗ ಎಚ್ಚರ ಆಯ್ತು ಯಾತ್ ಆಯ್ತು ಯಾತ್ಸರಾಯ್ತು ಜೈಲರ್ ನೋಡಿ ಅಂತಾನ ತಾಯಿಗೆ ಹುಡುಗಿ ಎದ್ದ ತಾಯಿನ ಓದಿ ಹುಡುಗನ ಕೂಲಿಯಾಗ ಬಿಡ್ರಿ ಅಂದವ ಬಿಡ್ರಿ ತಾಯಿನ ತಂದ ಹುಡುಗನ ಕೂಲಿಯಾಗ ಬಿಡ್ತಾರ ಬಂಧುಗಳ ತಾಯಿಗಳ ವಿಚಾರ ಮಾಡ್ರಿ ತಾಯಿನ ಮಗನ ಗಲ್ಲು ಶಿಕ್ಷೆ ಆಗೋದದ ಬೆಳಗಿನ ಒಂಬತ್ತು ಗಂಟೆ ಮಟ್ಟ ಮಾತ್ರ ಮಗನ ಮಕ್ಕ ಕಾಣ್ತದ ತಾಯಿಗೆ ಕಾಣ್ತದ ನಾಲ್ಕು ಗಂಟೆಕ್ ಬಂದ ಜೈಲರ್ ತಾಯಿ ಮಗನ ಕೂಡಿಸಿ ಬಿಟ್ಟ ಜೈಲರ ಬಿಟ್ಟ ತಾಯಿ ಮದ್ದಕ್ಕೆ ಮಗನ ಮಕ್ಕ ನೋಡ್ತಾಳ ಮಗ ಇದ್ದವ್ ತಾಯಿ ಮಕ್ಕ ನೋಡ್ತಾನ ನೋಡಿ ಇಬ್ಬರದು ಗಂಟಲು ಶಿರಾ ಬಿಗಿತಿ ಕಣ್ಣಾಗ ನೀರ್ ಹಾರ್ಲಾಕತ್ತು ಬಾಯಾಗ ಯಾಕಂದ್ರೆ ಒಂದೇ ಸೋನೆ ಕಣ್ಣಾಗ ನೀರ್ ಬರ್ಲಕತ್ತು ಬಾಯಾಗ ಮಾತ್ ಬರ್ದಂಗಾಯ್ತು ಇಬ್ಬರಿಗೂ ತಾಯಿ ಮಗನಿಗೆ ತಾಯಿ ಮಗನಿ ದುಃಖ ಮಾಡಿ ಗಂಟ್ಲೆ ಶಿರಾ ಬಿಡು ಒಂದೇ ಸವನಿ ಹಳ್ಳಿ ಕತ್ತಿದ್ರು ಕೊನೆಯದಾಗಿ ಗಂಟ್ಲೆ ಶಿರಾ ಬಿಗಿದಿರ್ತಕ್ಕಂತ ಮಗನೇ ತಾಯಿಗೆ ಮಾತು ಹೇಳ್ತಾನ ಏನಂತ ಹೇಳ್ತಾನ ಮಗ ಯವ ಯಾವ ಆ ಕಾಶಿ ಅಂದವ ತಾಯಿ ಯಾವ ಆ ಕಾಶಿ ನನ್ನ ನೋಡಿ ನಿನಗ ಜೀವ ಮರುಗುತ್ತಿರ್ಬೇಕನ್ವ ಅಂದವ ಮಗ ಹೌದು ಅವಾಗ ತಾಯಿ ಅಂತಳ ಏನಂತೇವಾ ಏನು ಮಾಡ್ಲಿ ಆ ಮಗನೇ ಏನು ಮಾಡ್ಲಿ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಜಗತ್ತು ತಿರುಗಿ ಜನ್ಮ ಕೊಟ್ಟಿ ಕೊಟ್ಟಿನಿ ನಿನ್ನ ಹನಿವಾರ ನಾನು ಬರದಿನೇನೋ ಮಗನೇ ನಾನು ಬರದಿನೇನೋ ಅಂದಳಕ್ಕೆ ಮಗನಿಗೆ ಮಗನಿಗೆ ಅಂದಳ ಹೌದು ಅವಾಗ ತಾಯಿಗೆ ಮಗ ಅಂತನ ಯಾವ ಅಂದವ ಯಾವ ತಾಯಿ ಯಾವ ಈ ಪರಿಸ್ಥಿತಿ ಬರಬೇಕಾದ್ರೆ ಏನ್ ಯಾರ ಅಂದಿನಿ ಅಂತ ಕೇಳಿದ ಮಗ ಮಗ ಕೇಳ್ದ ಅವಾಗ ತಾಯಿ ಏನಂದ್ರೆ ನಾ ಏನು ಮಾಡಿ ನೋ ಮಗನೇ ಅಂದಳಕ್ಕೆ ತಾಯಿ ತಾಯಿ ನೀ ಮಾಡಿದ ಪಾಪ ಒಂದ ಎರಡ ಎಟ್ಟೋ ಕೊಲೆ ಸುಲಿಗೆ ದರೋಡೆ ಮಾಡಿದಿ ಅನ್ಯಾಯ ಮಾಡಿದ ಅರ್ಧ ಮಾಡಿದ ಅತ್ಯಾಚಾರ ಎಟ್ಟೋ ಹೆಣ್ಣು ಮಕ್ಕಳನ್ನ ಸಾಯಿ ಹೊಡೆದಿ ಹೆಣ್ಣು ಮಕ್ಕಳ ಗಂಡುಗಳನ್ನ ಕೊಂದಿದಿ ಅವ್ರ ತಾಳಿ ಹರ್ಕೊಂಡು ಬಂದಿದಿ ಬ್ಯಾಂಕ್ ಲೂಟಿ ಮಾಡಿದ ನೀ ಮಾಡಿದ್ದು ಒಂದ ಮಗನ ಎರಡ ಒಂದ ಎರಡ ನಿನ್ನ ಪಾಪದ ಕೂಡ ತುಂಬ್ಯದೋ ಮಗನೇ ಪಾಪದ ಕೂಡ ತುಂಬ್ಯದ ಇದಕ್ಕ ನಾ ಏನು ಮಾಡ್ಲೋ ನೀನೆ ಮಾಡಿದಿ ನೀನೆ ಮಗನ ಅಂದ್ಲಕ್ಕಿ ತಾಯಿ ಅವಾಗ ಮಗ ಹೇಳತನ ತಾಯಿಗೆ ಮಗ ಯವ ಅಂದವ ಯವ ಮತ್ತು ಈ ಹಗ್ಗ ಇದು ಕೊಳ್ಳಿಗೆ ಬರಬೇಕಾರ ಯಾರ ಅಂದಿ ನೀನ ಕಾರಣದಿ ಅಂದಳಂದವ ಮಗ ತಾಯಿಗೆ ಮಾಯ ತಾಯಿಗೆ ನೀನ್ ನಾನೆಂಗ್ ತಾಯಿ ಹೆಂಗ ಹೇಳು ಯವ ಅವತ್ತು ಸಂತಿಗೆ ಹೋಗೈತಿ ಸಂತಿಗೆ ಸಂತಿಗೆ ನನ್ನ ಕರ್ಕೊಂಡು ಹೋದ ಸಂದರ್ಭದಾಗ ಒಂದು ಮಾವಿನ ಹಣ್ಣು ತಿಳ್ಕೊಂಡ ಅತ್ತ ಚೀರಾಡಿದ ಬಾಯಾಗ ಮನ್ ಹಾಕೊಂಡು ಅತ್ತಾಗ ಅಂಗಿ ಹರ್ಕೊಂಡ ಒಂದು ಮಾವಿನ ಹಣ್ಣು ಕೊಡಿಸಿಕೊಳ್ಳಿಲ್ಲ ತುಡುಗ ಮಾಡ್ಕೊಂಡು ತಂದು ಮನಿಗೆ ತಂದ ತಾಯಿ ನಿನ್ನ ಮುಂದೆ ತೋರಿಸಿರ ಮಗನೇ ಇನ್ಯಾಡು ತರಬೇಕಾಗಿತ್ತಲ್ಲೋ ಅಂತ ತಾಯಿ ನನಗೆ ಹೇಳಿದಿ ಕೊಟ್ಟಿಪ್ಪ ಅಂದ್ರ ಈ ಹಗ್ಗ ಮತ್ತು ನೇನಗಂಬ ನನ್ನ ಕೊಳ್ಳಿಗೆ ಬರ್ತಿದ್ದಿಲ್ಲ ತಾಯಿ ಬರ್ತಿದ್ದಿಲ್ಲ ಬರ್ತಿದ್ದಿಲ್ಲ ಹೌದಿಲ್ಲ ಯಾಕ ಕರ್ಸಿನಿಪ್ಪ ನೇನಗಂಬ ಹಾಕೋ ಸಂದರ್ಭದಾಗ ನಿನ್ನ ಯಾಕ ಕರ್ಸಿನಿಪ್ಪ ಅಂದ್ರ ನಾಳೆ ಮುಂದೆ ಯಾವ್ದೋ ತಾಯಿಗಳ ಮಕ್ಕಳ ಸಾಯುತ್ತ ಮುಂದೆ ತಾಯಿ ಮುಂದಿದ್ರೆ ಎಷ್ಟು ಕಷ್ಟ ಆಗ್ತದ್ರಿ ಹೌದು ಮಕ್ಕಳ ಮುಂದ ತಾಯಿ ಮುಂದೆ ಮಕ್ಕಳ ಸತ್ರ ಅಂದ್ರೆ ಬಹಳ ಕಷ್ಟ ಆಗ್ತದೆ ಬಹಳ ಕೆಟ್ಟ ಆಗ್ತದೆ ಹೌದಿಲ್ಲ ಅದಕ್ಕ ಮುಂದೆ ಯಾವುದೋ ತಾಯಿ ಯಾವಕ್ಕ ತಾಯಿ ಕೂಡ ನಾಳೆ ಮಕ್ಕಳ ಇಂತ ಕೆಟ್ಟ ಪಾಠ ಕಲಿಸಬಾರದು ಒಂದು ಒಳ್ಳೆ ನೇತಿ ಪಾಠ ಕಲಿಸಿಕೊಳ್ಳಿ ಅನ್ನೋ ಸಲುವಾಗಿ ನಿನ್ನ ಮುಂದೆ ಕರೆಸಿನ ತಾಯಿ ನಿನ್ನ ಮುಂದೆ ಕರೆಸಿ ನಂದ ಮಗ ಮುಂದೆ ಕರೆಸಿನಿ ತಾಯಿಗೆ ತಾಯಿಗೆ ಹಡದಿರ್ತಕ್ಕಂತ ತಾಯಿಗೆ ಮಗ ಬುದ್ಧಿ ಮಾತು ಹೇಳಿದ ಸಾಯುವ ಸಂದರ್ಭದಾಗ ಬಂಧುಗಳಿ ಅದ ತಾಯಿ ಹೊಡೆದ ಬುಡದ ಬುದ್ಧಿ ಮಾತ ಕಲಿಸಿದ್ಲ ಅಂದ್ರೆ ಬರತ್ತಿದ ಮಗನ ನೀನ ಗಂಬು ಆಗುತ್ತಿರ್ಕಿಲ್ಲ ಗಲ್ಲು ಶಿಕ್ಷೆ ಆಗುತ್ತಿದ್ದಿರ್ಕಿಲ್ಲ ಅದಕ್ಕ ನೀಂಗ ಮನೆಯೇ ಪಾಠಶಾಲಿ ಅಂದ್ಯೋ ಎನ್ನ ಮನೆಯ ಮೊದಲ ಪಾಠಶಾಲ ಮಾತು ಹೇಳಿದೆ ಹೇಳಿದ್ರೆ ಈ ಗುರುವಿನ ಪಾಠ ಹಿಂಗ್ಯಾಕ ಆಯಿತು ಇಲ್ಲಿ ಹಿಂಗ್ಯಾಕ ನೀ ಹೇಳುದು ಹಾಗ್ಯಾಕ ನೀ ನಾ ಎಲ್ಲಿ ಪಾಯಿಂಟ್ ಕೊಟ್ಟಿಲ್ಲ ಅಲ್ಲಿ ಪಾಯಿಂಟ್ ಕೊಟ್ಟು ಮಾತಾಡೋಣ ಮಗನ ಮಾತಾಡ್ಲಕತ್ತೀನಿ ಮಗನ ನಾ ತಾಯಿ ನೀ ಮಾತಾಡ್ಲಕ್ಕಿ ನೀವ್ ಏನ್ ಮಾತ ತಾಯಿಯೇ ಮೊದಲ ಗುರು ಮನೆಯೇ ಮೊದಲ ಪಾಠಶಾಲೆ ಇದೇ ಇದೇ ನಿಮ್ಮ ಒಂದ ಹೇಳ್ರಿ ಅದಕ್ಕೆ ಪಾಠ ಕಲಸ್ರಿ ತಾಯಿಗಳ್ರೆ ಮಕ್ಕಳಿಗೆ ಕಳ್ಳತನ ಮಾಡೋದು ಕೊಲೆ ಮಾಡುದು ಸುಲಿಗೆ ಮಾಡುದು ಇಂಥದ್ದ ದಯವಿಟ್ಟು ಮಕ್ಕಳಿಗೆ ಕಲಸ್ಬೇಡ್ರಿ ಅಂತದ್ ಏನೋ ತುಡುಗು ಮಾಡ್ಕೊಂಡು ಮಗ ಮನಿಗೆ ತಂದ್ರು ಕೂಡ ಎರಡು ಹೊಡೆದ ಬುದ್ಧಿ ಮಾತ ಮಕ್ಕಳಿಗೆ ನೀತಿ ಪಾಠ ಕಲಸ್ರಿ ಅನ್ನುವಂಥ ಒಂದು ತಾಯಿ ಬಳಗದ್ರು ಒಂದು ವಿನಂತಿ ಪೂರ್ವಕವಾಗಿ ನಿಮಗೆ ಕೇಳ್ಕೊಂಡು ಹಾ ಹೌದಿಲ್ಲ ಹಾ ಮಾತ ಮುಗಿಸಿ ಅದಕ್ಕೆ ನಾವೇ ಮಾಡಿದ ನಾವೇ ನಾವೇ ಉಣ್ಣಬೇಕಾಗ್ತದ ಹೌದ್ರಿ ರೀ ಅದಕ್ಕೆ ಹೆಂಗೆ ಹೇಳವ ಹ ಅಲ್ಲಿಂದ ನೇರಿಗೆ ತಿಳಿಸ್ಯಾ ಅನ್ನೋ ಲೆಕ್ಕ ಸತ್ಯ ನ್ಯಾಯ ನೀತಿ ಮಾಡ್ಯಾನು ತೂಕ ஆ <laughs>

ತುಳಿಯೋ ಸದ್ಯ ಸಂಘಕ್ಕೆ ಕರ್ಮ ಕಲಕೊಂಡು ಆಗತ್ತಿದ ಕಡೆ ಹೊಳೆ ಮಾರು ಐತಿ ಯಾರಗಟ್ಟಿ ಬಣ್ಣಕ್ಕ ಐತಿ ಮಾಡಪ್ಪ ಅಂದ ಊರ ತಗೊಂಬಳಕ್ಕ ಹೊಳ ಮಂಗಸಕ್ಕ ಒಂದ ಬರೋದಕ್ಕ ಒಂದಿನ ಹೋಗೋದಕ್ಕನ ಕಾಯ್ಬೇಕ ಬೆಳೆ ಬಳಕದೆಲ್ಲ ದೊಡಕ ಸುಮ್ನೆ ಎಲ್ಲ ತಾಯ್ತಿ ಸತ್ಯ ಸಾಂಗ ಕರ್ಮ ಕಳಕೊಂಡು ತೊಳಿತದ ತೊಳಕ ಸಾಧ್ಯಮ